ಇವತ್ತು ಹೆಗ್ಗಡದೇವನ ಕೋಟೆ ಹೋದ್ರೆ ಪರಿಶಿಷ್ಟ ಪಂಗಡದ ಸಮಾಜ, ನಮ್ಮ ಬಂಡೀಪುರ ಈ ಗ್ರಾಮ ಇಲ್ಲಿಗೆ ಬಂದ್ರೆ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು, ಆ ಸಮಾಜಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ಊಟ ಬಟ್ಟೆಗಿಲ್ದ ಇರ್ತಕ್ಕಂಥ, ವಿದ್ಯೆ ಇಲ್ಲದೆ ಇರ್ತಕ್ಕಂಥ ಅಂತ ಜನರಿಗೆ ಖರ್ಚು ಮಾಡ್ಲಿಕ್ಕೆ ಕೊಟ್ಟರೆ ಮೀಸಲಿಟ್ಟಿದ್ದಂಥ 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನ ಇವತ್ತು ಲಪಟಾಯಿಸಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕೆಳಗಡೆ ಇಳಿಸಬೇಕು ಅಂತೇಳಿ ಇವತ್ತು ಹೋರಾಟವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಮ್ಮ ನಾಯಕರು ದೇವೇಗೌಡ ಅಜ್ಜಿಯವರ ಹೋರಾಟದಿಂದ ಬಂದಿರತಕ್ಕಂಥ ಈ ಪಕ್ಷ, ಕುಮಾರಣ್ಣವರ ಹೋರಾಟದಿಂದ ಬಂದಿರತಕ್ಕಂಥ ಈ ರೈತರ ಪರವಾದಂತ ಪಕ್ಷ, ಬಡವರ ಪಕ್ಷ, ದೀನ ದಲಿತರ ಪಕ್ಷ ಇವತ್ತು ನಾವು ಉಳಿಸಬೇಕಾದಂತ ಅನಿವಾರ್ಯತೆ ಇದೆ. ಅದಕ್ಕಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಬೇಕಾಗಿದೆ. ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಸರ್ಕಾರ, ದಲಿತರ ಹೆಸರಲ್ಲಿ ಮಾಡಿರ್ತಕ್ಕಂಥ ಈ ನೀಚ ಸರ್ಕಾರ ಕೂಡಲೇ ಇವತ್ತು ಕಿತ್ತಾಕ್ಬೇಕು. ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಬೇಕು, ಕೂಡಲೇ ಈ ಸರ್ಕಾರವನ್ನ ತೆಗಿಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡ್ಲಿಕ್ಕೋಸ್ಕರ ಇವತ್ತು ಪಾದಯಾತ್ರೆ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥ ಈ ಪೂರ್ವಭಾವಿ ಸಭೆಗೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ದಯಮಾಡಿ ಇವತ್ತು ಪಾದಯಾತ್ರೆಗೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ನಾವು ಕೂಡ ಮಂಡ್ಯದಲ್ಲಿ ಈಗ 1-2 ಗಂಟೆ ಹಿಂದೆ ಒಂದು ದೊಡ್ಡ ಪೂರ್ವಭಾವಿ ಸಭೆಯನ್ನ ಮಾಡಿದ್ವಿ. ಅಲ್ಲೂ ಕೂಡ ನಾವು ಎಲ್ಲ ಜಿಲ್ಲೆಯ ಜನರಿಗೆ ಕರೆ ಕೊಟ್ಟಿದ್ದೇವೆ. ಇವತ್ತು ದಲಿತರಿಗೆ ಆಗಿರ್ತಕ್ಕಂಥ ಮೋಸ, ದಲಿತರ ಹೆಸರು ಹೇಳ್ಕೊಂಡು ಬಂದಿರತಕ್ಕಂಥ ಈ ಕಾಂಗ್ರೆಸ್ ಪಕ್ಷ, ಹಿಂದುಳಿದವರ ಹೆಸರು ಹೇಳ್ಕೊಂಡು ಬಂದಿರತಕ್ಕಂಥ ಅಹಿಂದ ನಾಯಕ ಅಂತ ಹೇಳ್ಕೊಳಕ್ಕೆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ಅರ್ಹತೆ ಇಲ್ಲ ಅಂತಕ್ಕಂಥದ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಯಮಾಡಿ ಗೌರವಾನ್ವಿತವಾಗಿ ರಾಜೀನಾಮೆ ಕೊಟ್ಟು ಇವತ್ತು ಈ ಜನರಿಗೆ ಮೋಸ ಮಾಡಿರ್ತಕ್ಕಂಥದಕ್ಕೆ ನೀವು ಪಶ್ಚಾತ್ತಾಪ ಪಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಮೂಡ ಹಗರಣ ಮತ್ತು SC/ST ಹಗರಣಕ್ಕೆ ತಾವೆಲ್ಲರೂ ಕೂಡ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು. ಇವತ್ತು ಹೆಗ್ಗಡದೇವನ ಕೋಟೆ ಹೋದ್ರೆ ಪರಿಶಿಷ್ಟ ಪಂಗಡದ ಸಮಾಜ, ನಮ್ಮ ಬಂಡೀಪುರ ಈ ಗ್ರಾಮ ಇಲ್ಲಿಗೆ ಬಂದ್ರೆ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು, ಆ ಸಮಾಜಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ಊಟ ಬಟ್ಟೆಗಿಲ್ದ ಇರ್ತಕ್ಕಂಥ, ವಿದ್ಯೆ ಇಲ್ಲದೆ ಇರ್ತಕ್ಕಂಥ ಅಂತ ಜನರಿಗೆ ಖರ್ಚು ಮಾಡ್ಲಿಕ್ಕೆ ಕೊಟ್ಟರೆ ಮೀಸಲಿಟ್ಟಿದ್ದಂಥ 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನ ಇವತ್ತು ಲಪಟಾಯಿಸಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕೆಳಗಡೆ ಇಳಿಸಬೇಕು ಅಂತೇಳಿ ಇವತ್ತು ಹೋರಾಟವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಮ್ಮ ನಾಯಕರು ದೇವೇಗೌಡ ಅಜ್ಜಿಯವರ ಹೋರಾಟದಿಂದ ಬಂದಿರತಕ್ಕಂಥ ಈ ಪಕ್ಷ, ಕುಮಾರಣ್ಣವರ ಹೋರಾಟದಿಂದ ಬಂದಿರತಕ್ಕಂಥ ಈ ರೈತರ ಪರವಾದಂತ ಪಕ್ಷ, ಬಡವರ ಪಕ್ಷ, ದೀನ ದಲಿತರ ಪಕ್ಷ ಇವತ್ತು ನಾವು ಉಳಿಸಬೇಕಾದಂತ ಅನಿವಾರ್ಯತೆ ಇದೆ. ಅದಕ್ಕಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಬೇಕಾಗಿದೆ. ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಸರ್ಕಾರ, ದಲಿತರ ಹೆಸರಾಳಿ ಮಾಡಿರ್ತಕ್ಕಂಥ ಈ ನೀಚ ಸರ್ಕಾರ ಕೂಡಲೇ ಇವತ್ತು ಕಿತ್ತಾಕ್ಬೇಕು. ರಾಷ್ಟ್ರಪತಿಗಳು ಮಧ್ಯಪ್ರವೇಶ ಮಾಡಬೇಕು, ಕೂಡಲೇ ಈ ಸರ್ಕಾರವನ್ನ ತೆಗಿಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡ್ಲಿಕ್ಕೋಸ್ಕರ ಇವತ್ತು ಪಾದಯಾತ್ರೆ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥ ಈ ಪೂರ್ವಭಾವಿ ಸಭೆಗೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ದಯಮಾಡಿ ಇವತ್ತು ಪಾದಯಾತ್ರೆಗೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ನಾವು ಕೂಡ ಮಂಡ್ಯದಲ್ಲಿ ಈಗ 1-2 ಗಂಟೆ ಹಿಂದೆ ಒಂದು ದೊಡ್ಡ ಪೂರ್ವಭಾವಿ ಸಭೆಯನ್ನ ಮಾಡಿದ್ವಿ. ಅಲ್ಲೂ ಕೂಡ ನಾವು ಎಲ್ಲ ಜಿಲ್ಲೆಯ ಜನರಿಗೆ ಕರೆ ಕೊಟ್ಟಿದ್ದೇವೆ. ಇವತ್ತು ದಲಿತರಿಗೆ ಆಗಿರ್ತಕ್ಕಂಥ ಮೋಸ, ದಲಿತರ ಹೆಸರು ಹೇಳ್ಕೊಂಡು ಬಂದಿರತಕ್ಕಂಥ ಈ ಕಾಂಗ್ರೆಸ್ ಪಕ್ಷ, ಹಿಂದುಳಿದವರ ಹೆಸರು ಹೇಳ್ಕೊಂಡು ಬಂದಿರತಕ್ಕಂಥ ಅಹಿಂದ ನಾಯಕ ಅಂತ ಹೇಳ್ಕೊಳಕ್ಕೆ ಸಿದ್ದರಾಮಯ್ಯನವ್ರಿಗೆ ಯಾವುದೇ ಅರ್ಹತೆ ಇಲ್ಲ ಅಂತಕ್ಕಂಥದ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಯಮಾಡಿ ಗೌರವಾನ್ವಿತವಾಗಿ ರಾಜೀನಾಮೆ ಕೊಟ್ಟು ಇವತ್ತು ಈ ಜನರಿಗೆ ಮೋಸ ಮಾಡಿರ್ತಕ್ಕಂಥದಕ್ಕೆ ನೀವು ಪಶ್ಚಾತ್ತಾಪ ಪಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಮೂಡ ಹಗರಣ ಮತ್ತು SC/ST ಹಗರಣಕ್ಕೆ ತಾವೆಲ್ಲರೂ ಕೂಡ ಪ್ರತಿರೋಧವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.